ಸರಿಯಾಗಿಲ್ಲ, ಬರೆದು ಕೊಟ್ಟ ಉಂಡ ಗುಳಿಗೆ ನೀನು ನುಂಗಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಉಂಡ ಗುಳಿಗೆ ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ. ಹಣ ನನಗ, ಹೆಣ ನಿಮಗ ಅಂತ ಫೇಮಸ್ ಡಾಕ್ಟರ್. ಮತ್ತೇನಂತ್ರಿ ನರ್ಸ್ ಪೂಜೆ ಅವ್ರೇ?
ಡಾಕ್ಟ್ರೇ.
ಓ.
ಡಾಕ್ಟ್ರೇ.
ಹಾ, ಹೇಳ.
ನನ್ಗೆ ನನ್ಗೆ
ನಿನಗ ಏನಾಯ್ತು ಹೇಳ.
ರಾತ್ರಿ ಕನಸು ಬಿದ್ದಿತ್ತು ಡಾಕ್ಟ್ರೇ.
ವಾ, ಕನಸು ಬಿದ್ದಿತ್ತ?
ಹಾ.
ಏನಂತ ಬಿದ್ದಿತ್ತು?
ಆ ಕನಸ್ನಾಗ ನೀವು ಬಂದಿದ್ರಿ.
ಅಯ್ಯ, ಏನು ಮಾಡ್ದೆ?
ಕನ್ಸಲ್ಲಿ ಬಂದು.
ಕನಸಲ್ಲಿ ಬಂದು.
ಕನ್ಸಲ್ಲಿ ಬಂದು.
ಅಯ್ಯ, ಏನ್ ಮಾಡ್ದೆ ಹೇಳ ಪಟ್ನ ಮುಂದ.
ಬಂಗಾರ ವಾಲೆ, ಬಂಗಾರ ಜುಮ್ಕಿ, ಬಂಗಾರ ಸರ ಎಲ್ಲ ಕೊಡ್ಸಿದ್ರಿ ಡಾಕ್ಟ್ರೇ.
ಹೌದಾ?
ಹಾ.
ನಾ ಏನ ತಿಳ್ಕೊಂಡಲ್ಲ, ಜಾಪಾನದಿಂದ ತೆಗೆದಿಟ್ಕ.
ಯಾಕೆ?
ಒಳ್ಳೆ ಮುಳ್ಳೆ ಕೊಡ್ಸಕ್ಕಾಗಲ್ಲ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ, ಹೆಣ ಯಾವರ ಪೇಷಂಟ್ ಬಂದವನ?
ಹಾ ಡಾಕ್ಟ್ರ, ನೋಡ್ರಿ ಕುಣ್ಕೊಂಡ್ ಬರತನ್ ಪಾಪ.
ಹಾ, ಈ ಮಗ ಹಿಂಗ ಬರೋದ್ ನೋಡಿ, ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗಿರ್ಬೇಕಂತ ನನಗನ್ಸುತ್ತ.
ಏ ಹುಚ್ಚ ಡಾಕ್ಟ್ರ, ಪೋಲಿ ಅಲ್ರಿ, ಕಾಲ್ ಮುರಿದೈತ್ ನೋಡ್ರಿ.
ಹಾ? ಕಾಲು ಮುರಿದೈತಂತಿ?
ಹಾ ನೋಡ್ರಿ.
ನನಗೆ ನಂಗ ಅನ್ಸವಲ್ಲಪ್ಪ.
ಯಾ ನನ್ನ ಮಗ ನಿಮ್ಮ ಇಬ್ಬರಿಗೆ ಡಾಕ್ಟರ್ಗೆ ಕಲಿಸದವ?
ಯಾಕೋಲೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಾಗ ನನಗೇನು ಪೋಲಿಯೋನು ಆಗಿಲ್ಲ.
ಹಾ.
ಓ ಯವ್ವ ತಾಯಿ ಜಗದಂಬ, ನೀ ತಿಳ್ಕೊಂಡಾಗ ನನಗೇನು ಕಾಲು ಮುರಿದಿಲ್ಲ.
ಮತ್ತೇನಾಗೈತಿ ಒಲೆ?
ಚಪ್ಪಲ್ ಹೋಗಿ ಹರಿದ್ರಿ ಮರ.
ಚಪ್ಪಲ್ ಉಂಟಂತು.
ಚಪ್ಪಲ್ ಉಂಟಾರಿದ್ದ ಇಬ್ರು ಪೇಲಾದಿವಲ್ಲ ಕೊಡಿ ಒಯ್ದು. ಯಾಕೋ?
ನೋಡ್ರಿ ಸಾಹೇಬ್ರ, ನನ್ನ ಬಾಯಾಗಿನ ಹಲ್ಲೆಲ್ಲ ಮುರಿದವ್ರಿ.
ಯಪ್ಪ, ಏನಲೇ ಇದು? ಬಾಗ ಹಲ್ಲ ಮುರಿದವಲ್ಲಿ?
ಹೌದ್ರಿ.
ಏನಾಗೈತು?
ಮೊನ್ನೆ ಸಂಕ್ರಮಣ ದಿನ ನನ್ನ ಹೆಂಡತಿ ಚಕ್ಲಿ ಮಾಡಿ ತಿನ್ಸ್ಯಾಳ್ರಿ.
ಲೇ, ಬ್ಯಾಡ ಅಂತ ಹೇಳಕ್ ಆಗಲ್ಲನ?
ಬ್ಯಾಡ ಅಂದ್ಯಾರಿ.
ಹಾ.
ಬ್ಯಾಡ ಅಂದಿದ್ದಕ್ಕೆ ಮುರಿದಾಳ್ರಿ ಅಪ್ಪ.
ಯಪ್ಪ, ಬರೇ ಇಂಥ ಪೇಷಂಟ್ ಬರ್ತಾವ ನನಗೆ ಸುತ್ತೋಡ್ ಸುತ್ತೋಡ್ದ.
ಡಾಕ್ಟ್ರೇ.
ನಿನಗೆ ಒಗ್ಗೋ ನಿನ್ನ ಭಕ್ತರು ಅವ್ರು ಶುರು ಮಾಡಿದ್ರು ನೋಡು. ಸಮಾಧಾನ ಇರು, ನನಗೆ ಹೋದ್ರಾಕತ್ತಾಳ ಇತ್ತ ಬಾ.
ಡಾಕ್ಟ್ರೇ.
ಹೇಳು, ಏನೋ ತ್ರಾಸ ಆತು ಹೇಳು.
ನನ್ಗೆ ಕೈ ನೋವು ಡಾಕ್ಟ್ರೇ.
ಹಾ. ಕೈ ನೋವ?
ಹಾ.
ಅದಕ್ಕೆ ಯಾಕೆ ಚಿಂತಿ ಮಾಡ್ತಿ? ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ. ಹಣ ನನಗ, ಹೆಣ ನಿಮಗ. ಬಾ ಬಾ, ಕೈ ಕೊಡು.
ಓ ಡಾಕ್ಟ್ರ.
ಏನು?
ಎಲ್ಲ ಹೆಣ್ಮಕ್ಳ ಕೈ ಅದು ಹಿಡಿಬಾರ್ದ್ರಿ ಹಂಗ.
ಲೇ ಡಾಕ್ಟರ್, ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೊಬಾರ್ದು.
ಓ, ಅಂದ್ರ ನಿಮ್ಮ ತಪ್ಪಲ್ಲ ಅದು.
ಇದು ನನ್ನ ತಪ್ಪಲ್ಲ.
ನಿಮ್ಮ ಉಳ್ಳಾಗಡ್ಡಿ ತಪ್ಪೈತೆ ಅದು.
ಎಲ್ಲೇ ಹೊಲೆ ಕೇಳಲಿ, ಸ್ಪೆಷಲ್ ಆಗಿ ಕೇಳಿದನ ಬೈಲ್. ಈಗ ಕೊಳ್ಳ ಯಾರು ಕೊಳ್ಳಾರ ಟ್ರೀಟ್ಮೆಂಟ್ ನಾ ಕೊಡ್ತೀನಿ.
ಹೌದಾ?
ಸ್ಪೆಷಲ್ ಆಗಿ ಕೊಡ್ತೀನಿ.
ಅರೆ ಜಲ್ದಿ.
ಜಲ್ದಿ ಕೊಡ್ಲಿ.
ಹಾ.
ಇತ್ತ ಬಾ, ಇತ್ತ ಬಾ.
ಅಯ್ಯೋ ಡಾಕ್ಟ್ರೇ, ಕೈ ನೋವು.
ಏ, ಏ, ಅಣ್ಣ ಅಣ್ಣ ಚಾವಿ ಕೊಡ್ರಿ ಅಣ್ಣ, ಚಾವಿ ಅಣ್ಣ, ಪ್ಲೀಸ್, ಚಾವಿ ಚಾವಿ ಕೊಡ್ರಿ, ಚಾವಿ ಚಾವಿ.
ಏಯ್ ಏಯ್, ಎದಕ್ಕೊಲೆ ಚಾವಿ?
ಅಲ್ಲ, ಪೀಡ್ಸ್ ಬರ್ಲಿಲ್ಲ ರೀ ನಿಮ್ಗೆ?
ಪೀಡ್ಸಲ್ಲೇ, ಖುಷಿ ಖುಷಿ ಆಗೈತಿ.
ಹಾ. ಓ, ಖುಷಿ ಆದ್ರೆ ಹಿಂಗೆ ಅಳಿಗಾಡಿಸ್ತೀರಿ ನೀವು? ಅಲ್ಲ, ಅಳಿಗಾಡಿಸ್ರಿ.
ಡಾಕ್ಟ್ರೇ.
ಅಯ್ಯೋಳು.
ಡಾಕ್ಟ್ರೇ.
ಏನ್ ತ್ರಾಸ ಆತ ಹೇಳ.
ನನ್ಗೆ ಭುಜ ನೋವು ಡಾಕ್ಟ್ರೇ.
ನಿನಗ ಭುಜ ನೋವ.
ಡಾಕ್ಟ್ರ್, ನಿಮ್ಮ ಕೈ ಮುಗಿತೀನಿ, ಇದು ಒಂದು ಚಾನ್ಸ್ ನನಗೆ.
ಹಾ. ಏ ಏ, ಬರಬೇಡ ಬರಬೇಡ, ನಿನಗ ಅಲೌಡ್ ಇಲ್ಲ.
ಡಾಕ್ಟರ್ ಸಾಹೇಬ, ಉಳ್ಳಾಗಡ್ಡಿ ತಿಂದಿರ್ಬೇಕು ನೀ, ನುಗ್ಗಿಕಾಯಿ ಸಾರು ತಿಂದಿರ್ಬೇಕು.
ಹಾ. ಹಾ. ಏ, ಕಂಟ್ರೋಲ್ ಕಂಟ್ರೋಲ್.
ನಾ ಕಂಟ್ರೋಲ್ ಹಾಕಿನ ಕರೆ, ನುಗ್ಗಿಕಾಯಿ ಕೇಳಬೇಕಲ್ರು.
ಸಮಾಧಾನ ತಗೋರೋ ಮಗನ, ಸಮಾಧಾನ ತಗೋ.
ನುಗ್ಗಿಕಾಯಿ ಮಿತಿ ಮೀರಿ ಅದ್ರು.
ಎಲ್ಲೇ ಒಲೆ ವಾ. ಏ ಬಾಯ್ಲ್ ಬಾಯ್ಲ್ ಬಾಯ್ಲ್, ಏನಾಗತ್ತೆ ನಿನಗ?
ಭುಜ ನೋವು.
ಭುಜ ನೋಗ್ಸತ್ತಲ್ಲ?
ಹಾ ಡಾಕ್ಟ್ರೇ.
ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ.
ಹಾ.
ಒಂದು ಕೆಲಸ ಮಾಡ್ತೀನಿ, ಈ ಮಗನಿಗೆ ಈ ಕಡೆ ಗೊತ್ತಾಗಬಾರ್ದು. ಈ ಕಡೆ ಹೋಗೋಣ ಬಾ.
ಹೌದಾ? ಹಾ ಸರಿ.
ಸ್ಪೆಷಲ್ ಆಗಿ ಟ್ರೀಟ್ಮೆಂಟ್ ಕೊಡ್ತೀನಿ ಇಲ್ಲಿ.
ನೋಡ್ರಿ ಅಲ್ಲಿ, ಹಾ, ಎಷ್ಟು ಮಂದಿ ಅದಾರ ನೋಡ್ರಿ.
ರೆಡಿ ಅದಿರಪ್ಪ? ಇಲ್ಲ, ಅವ್ರಿಗೆ ಗೊತ್ತಾಗೈತಿ ಈ ಕಡೆ ಬಂದ್ರೆ ಎಳ್ಕೊಂಡು ಬಿಡ್ಬೇಕಂತ ಕಾಯಕತ್ತಾರ. ಈ ಕಡೆ ಡೇಂಜರ್ ಅದ್ರ ಈ ಸೈಡ್ ಹೋಗಿ ಭಾಳ ಬಂಗಾರ ಇದ್ದಂಗೆ ಅದಾವ ಈ ಕಡೆ ಹೊಸು.
ದಾರಿನೇ ಬಿಡಲ್ಲ ಈ ಕಡೆ, ಬಡದ ಬಾಯಿಗೆ ಹಾಕೋತಾರ ಅವ್ರು.
ಬಿಡಲ್ರ ಈ ಕಡೆ? ಹಾ, ಕೆಲಸ ಆಗಲ್ಲ ಹಂಗಾರೆ ಇಲ್ಲಿ ಮುಂದೆ.
ನೋಡ್ರಿ ಅಲ್ಲಿ ಯೂಟ್ಯೂಬರ್ ಕೂತಾರ, ಒಟ್ಟರು ವಿಡಿಯೋ ಸೆಲೆಕ್ಟ್ ಮಾಡತ್ತಾರ.
ಹ್ಮ್ ಹ್ಮ್ ಹೇಳಲ್ಲ.
ಒಂದು ಕೆಲಸ ಮಾಡ್ರಿ, ಸ್ಟೇಜ್ ಹಿಂದೂರಿ ಯಾರೂ ಇಲ್ಲ ಅಲ್ಲಿ.
ಲೇ, ಟ್ರೀಟ್ಮೆಂಟ್ ಮಗನ, ಟ್ರೀಟ್ಮೆಂಟ್.
ಕೊಡ್ರಿ ಕೊಡ್ರಿ.
ಬೈಲ್, ಈ ಭುಜ ನುಗ್ಸತ್ತಲ್ಲ, ಒಂದು ಕೆಲಸ ಮಾಡ, ಒಳಗ ಬಾ, ಗುಬ್ಬಚ್ಚಿ ಗೂಡಿನೊಳಗ ಒಳಗ ಬಾ, ಒಳಗ ಬಾ, ಒಳಗ ಬಾ.
ಹಾ ಡಾಕ್ಟ್ರೇ. ಅಯ್ಯೋ ಡಾಕ್ಟ್ರೇ, ಭುಜ ನೋವು.
ಏ ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ. ಮತ್ತೆ ಅಲ್ಲ, ಆಗಲೇ ಚಾವಿ ಕೊಡ್ತೀನಿ ಅಂದಿದ್ದೆ, ಈಗ ಕುಡುಗೋಲ ಕೊಡ್ತೀನಿ ಅಂದೆ.
ಹಾ?
ಭಾಳ ತಪ್ಪು ತಿಳ್ಕೊಳ್ಳೋರಪ್ಪ ನೀವೆಲ್ಲ.
ಎಲ್ಲೇ ಓಲೇವ.
ಡಾಕ್ಟ್ರೇ.
ಮತ್ತೇನ ತ್ರಾಸ ಆತು?
ಡಾಕ್ಟ್ರೇ,
ಆ,
ನನ್ಗೆ ತಲೆನೋವು.
ನಿನಗ ತಲೆನೋವ?
ಡಾಕ್ಟರ್ ಸಾಹೇಬ, 3 ಎಕರೆ ಹೊಲ ಹೋದ್ರು ಚಿಂತಿಲ್ಲ, ಇವ್ ನಾವು ಬಿಟ್ರೆ
ಆ, ಏಯ್, ಸಮಾಧಾನ ಸಮಾಧಾನ ಸಮಾಧಾನ, ನಾದಿನಿ ನಾದಿನಿ ನಾದಿನಿ.
ಈಗ ಡಾಕ್ಟರ್ ಸಾಹೇಬ್ರ, ಟಗರಿನ ಕಾಳಗ್ ಹೊಕ್ಕದಿನಿ, ಏನಿದ್ರು ಕುದುರೆ ರೇಸೇದ್ ಇವತ್ತು.
ಹಾ. ಏಯ್, ಕಂಟ್ರೋಲ್ ಲೇ, ಕಂಟ್ರೋಲ್ ಲೇ.
ನುಗ್ಗಿಕಾಯಿ ಕೇಳಂಗಿಲ್ರಿ.
ಬೈಲ್ ಬೈಲ್, ಏನಾಗೈತಿ ನಿನಗ?
ತಲೆನೋವು.
ತಲೆನೋವು. ಒಂದ್ ಕೆಲಸ ಮಗ, ಹುಚ್ಚ ನನ್ನ ಮಗನಿಗೆ ಗೊತ್ತಾಗಕತ್ತೈತಿ.
ಅಯ್ಯೋ.
ಮೆಲ್ಕಾಸ ಹೇಳ, ಯಾರಿಗೆ ಗೊತ್ತಾಗಬಾರ್ದು, ಸೂಕ್ಷ್ಮ ಮಾಡು.
ಇಂಥ ಕೆಲಸ ಗಪ್ಚಿಪ್ ಮಾಡಬೇಕು, ಯಾರಿಗೆ ಗೊತ್ತಾಗಬಾರ್ದು. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರ ಅವರು.
ಏಯ್ ಗಪ್ಪರು ಮಂಗ್ಯಾನ ಮಗನ. ಏ ಬಾಯ್ಲಿ, ಏನಾಗತ್ತೆ ನಿನಗೀಗ?
ತಲೆನೋವು.
ತಲೆನೋವಲ್ಲ?
ಹಾ ಡಾಕ್ಟ್ರೇ.
ಇದು ಲಾಸ್ಟ್ ಟ್ರೀಟ್ಮೆಂಟ್ ಅನ್ನ ಸೈಲೆಂಟ್ ಆಗಿ ಕೊಡ್ಬೇಕು.
ಹಾ.
ಏ, ಸೀಟಿ ಹೊಡಿಬೇಡ ಕಾಕ, ಡಿಸ್ಟರ್ಬೆನ್ಸ್ ಆಗತ್ತ ನನಗ, ಬೇಡ ಗಪ್ರಿ. ಏ ಕೂಗು ಹೊಡಿಬೇಡ್ರಿ ಯಪ್ಪ, ಒಂದೇ ಸೆಕೆಂಡ್ ತಡ್ರಿ.
ಇದು ಲಾಸ್ಟ್ ಟ್ರೀಟ್ಮೆಂಟ್ ಕೊಡಕತ್ತೀನಿ, ಗದ್ಲ ಆಗಬಾರ್ದು.
ಅವ್ರು ಹಂಗ ಅಂದಿಲ್ರಿ ಅವ್ರು.
ಆ?
ನಮಗೊಂದ್ ಚಾನ್ಸ್ ಕೊಟ್ರು ನೋಡ್ರಿ.
ಏ ಬಂಗಾರ ಇದ್ದಂಗದವು ನಮ್ಮ ಸುನಗು ಹುಡುಗರು, ಬಂಗಾರ ಇದ್ದಂಗದವ.
ಇವ್ರು ಬಂಗಾರ ಇವ್ರು.
ಹಾ.
ಏನೋ ಕಮಿಟಿ ಅವ್ರು ಗಟಮುಟ್ಟ ಅದಾರ ಅಂತೇಳಿ ಸುಮ್ ಕೂತಾರ್ರಿ ಅವ್ರು.
ಹಾ.
10 ನಿಮಿಷ ಟೈಮ್ ಕೊಟ್ಟು ನೋಡ್ರಿ, ಅವ್ರ ಮ್ಯಾಗ ಬರ್ತಾರ, ನೀವು ತಳಗ ಹೊಕ್ಕಿರಿ ಈಗ.
ವಲ್ಲಪ್ಪ ಯಪ್ಪ. ಏ ಬೈಲಿ, ಏನು ಹಳಿ ದೋಸತ್ತಲ್ಲ.
ಡಾಕ್ಟರ್ ಸಾಹೇಬ್ರ, ಓ ಸಾಹೇಬ್ರ, ಸಾಲಿ ಎಟ್ ಕಲ್ತೀರಿ ನೀವು?
ಹಾ. ಭಾಳ ಕಲ್ತೀನಿ ಲೇ.
ಓಯ್, ಹೆಂಗ್ ಓದ್ತೀರಿ?
ಬಾ ಚಂದ ಓದ್ತೀನಿ.
ಹೆಂಗ್ರಿ?
ಅ, ಆ, ಇ, ಈ.
ಸಾಲಿ ಕಲಿ ಪದ್ಧತಿ ಏನ್ರಿ ಇದು?
ಯಾಕ?
ನಮ್ಮ ಸುಣ್ಣ ಹುಡುಗರು 2 ಸೆಕೆಂಡ್ದಾಗ ಕಲಿಸ್ತಾರ ನಿಮ್ಗೆ ಸಾಲಿ. ನೋಡ್ರಿ ಅಯ್ಯ.
ಹಾ, ಹೇಳಪ್ಪ.
ನೋಡ್ರಿ ಈಗ.
ಹಾ, ಹೇಳ.
ಅಮ್ಮ, ಇದಪ್ಪ ಸಾಲಿ ಪಕ್ಕ ಅಂದ್ರು.
ವಲ್ಲ ಏ.
ಹೆಂಗ ಅಮ್ಮ?
ಲೇ ಆ ಚೋಟೆ, ಲೇ ಚೋಟೆ, ಇವ್ರೇನೋ ಹಾ ಅಂದ್ರೆ ಓಕೆ, ಇವ ಮಸುಳಿ ಬಾಯಿ ತೆಗ್ದಂಗೆ ತೆಗಿಯಕತ್ತ ನೋಡ ಅಲ್ಲಿ ಕುಂತು ಚೋಟೆ. ಲೇ ಆಹಾ, ಅಂಡರ್ಸ್ಟ್ಯಾಂಡಿಂಗ್ ಹೈ.
ಅಂಡರ್ಸ್ಟ್ಯಾಂಡಿಂಗ್ ಆಗ್ಲಾರ್ದ ಇಟ್ಟು ಜನಸಂಖ್ಯೆ ಬೆಳೆದದನ್ರಿ ಇಲ್ಲಿ ಹೂವ.
ವಲ್ಲಪ್ಪ ಯಪ್ಪ. ಏ ಹಾ.
ಡಾಕ್ಟರ್ ಸಾಹೇಬ್ರ, ಇವ್ರ ವೈದ್ಯ ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಎಲ್ಲಿ ಬಿಡಬೇಕು?
ಈ ಹೊಸ್ದಾಗಿ ಮದುವೆ ಆಗಿರ್ತದ ನೋಡ್ರಿ.
ಹಾ ಹಾ.
ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿ ಕುಂದರ್ಸ್ಬೇಕ್ರಿ ಇವ್ರನ್ನ.
ಮುಗಿತಲ್ಲಿ ಕತಿ.
ಒಳಗೆ ಫಸ್ಟ್ ನಡೆಯಲ್ರಿ, ಎರಡು ಎರಡು ಉರ್ಲಿ ಹಾಕೋತಾರ್ರಿ ಅವು.
ಹಾ. ಅಲ್ಲಿಗೆ ಅವರಿಬ್ರು ಕತಿ. ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ. ಪಟ್ಟಣ ಬಾರೋ, ಒಳಗ ಒಳಗ ಒಳಗ.
ಅಯ್ಯೋ ಡಾಕ್ಟ್ರೇ, ತಲೆನೋವು ಹೋಯ್ತು.
ಡಾಕ್ಟರ್ ಸಾಹೇಬ್ರ, ಅಪ್ಪ ಕೃಷ್ಣ ಪರಮಾತ್ಮ ನೋಡ್ದಾಗಾಯ್ತಲ್ರಿ ಸಾಹೇಬ್ರ ನೀವು.
ತಥಾಸ್ತು ತಥಾಸ್ತು.
ಏನ್ರಿ ಬರೇ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಬರೇ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. 8 ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡಿಲ್ರಿ. 6 ತಿಂಗಳಾಯ್ತು ರೀ, ಕೂತ್ರ ಕುಂದರ್ಸಿ ಕೊಡಲ್ಲ, ನಿತ್ರ ನಿಂದ್ರಸಿ ಕೊಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ.
ನಿನಗೇನಾಗೈತೆ ಒಲೆ?
ನನಗೆ ಮೂಲ್ವ್ಯಾಧ ಆಗ್ಯದ್ರಿ,
ತುಪ್ಪಿ.
ತ್ರಾಸ ಭಾಳದ ಬರ್ರಿ ಸರ್.
ಏ ಹೋಗ ಕಡೆ.
ಕೊಡಂಗಿಲ್ರಿ, ಸೈಡ್ ಬರ್ರಿ ಮೇಡಮರ,
ಇಲ್ಲ.
ಹಾ?
ನೀವರಿ ಬರ್ರಿ.
ಡಾಕ್ಟ್ರೇ,
ಮಳೆ ಕೆತ್ತದ ಕಿತ್ತಿರಿ ಬಗಿರಿ.
ಎಲ್ಲವೋ ಇವ ಗೊತ್ತಿರೋ ಗುದಲಲ್ಲಿ. ಏ ಬೈಲ್ ಬೈಲ್, ಡಾಕ್ಟರ್ ಮುಂದೆ ಸುಳ್ಳು ಹೇಳಬಾರ್ದು, 8 ಮಂದಿ ಮುಂದೆ ಸುಳ್ಳು ಹೇಳಬಾರ್ದು.
ಎಲ್ರಿ ಎಲ್ರಿ
ಕರೆ ಹೇಳು, ನಿನಗೇನಾಗೈತಿ?
ಸಂಡಾಸ್ ಹತ್ತಿದ್ರಿ.
ಲೇ, ನಿನ್ನ ಮುಖ ನೋಡಿದ್ರೆ ನನಗೆ ಹಂಗ ಅನ್ಸವಲ್ಲ.
ನೀವೇ ಡಾಕ್ಟ್ರಿ, ಸಂಡಾಸ್ ಏನು ಮುಖದಾಗ ಕಾಣ್ತದೆ ಏನ್ರಿ?
ಯಾಕ? ಬಾಯ್ಲ್ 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 ಬಾಯ್ಲ್, ಈ ಸಂಡಾಸ ಆಗತ್ತಂತ ಹೇಳಿದಿಲ್ಲ, ಹೆಂಗಾಗ್ತೈತಪ್ಪ?
ಹ್ಞೂ ರೀ, ತೇಟ ಮೊಸರಿನಂಗೆ ಅಕ್ಕ ನೋಡ್ರಿ.
ಸಂಜೆ ಮುಂದೆ ಏನು ಹೆಪ್ಪಾಕಿದ್ದೆ ಮಗನ, ತೇಟ್ ಮೊಸರಿನಂಗೆ ಕಾಣ್ತೈತಂತ. ನಿನ್ನ ಆರೋಗ್ಯ ಕೆಟ್ಟಿದ್ದೆ ಕರೆ ಐತಿ. ಬಾಯ್ಲಿ. ಹಾ, ಚೆಕ್ ಮಾಡ್ತೀನಿ ಗಪ್ರು. ಓಕೆ, ಇಲ್ಲಿನೂ ಓಕೆ ಐತಿ, ಇಲ್ಲಿನೂ ಓಕೆ ಐತಿ. ಏ ಗಪ್ರಲೇ
ಅಯ್ಯೋ ಡಾಕ್ಟ್ರೇ, ಕ್ಲಿನಿಕ್ ಬಿಡಿಸ್ತಾ.
ಯವ್ವಾ, ಏ ಬಿಡು, ಆರೋಗ್ಯತ್ತು ಆರೋಗ್ಯತ್ತು ಯಪ್ಪೋ ಆರೋಗ್ಯ. ಏ ಬಿಡಿಲೆ, ನಾನು ಕ್ಲಿನಿಕ್ ಬಿಡ್ತೇವೆ. ಕಂಟ್ರೋಲ್. ಲೇ ಯವ್ವ, ಒಗದ ಒಗದ, ನನ್ನ ಕ್ಲಿನಿಕ್ ಕಬ್ಬಿಡಿಸಿದ. ಬಿತ್ತು.
ಓ, ಈಗ ಬಿತ್ತು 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 ಬಿತ್ತು.
ಸರಿ ದೂರ ಸರಿ ಜಾರಿ ಬಿದ್ದಿರಿ. ಏನು ಸುಖ ಇಟ್ಟಾನೋ ಯಪ್ಪ ದೇವ್ರಿದ್ರಾಗ. ಪೂರ್ತಿ ಆರಾಮಾಗ್ಯದ ಕರೆ ಹೇಳಿದ್ರೆ ದವಾಖಾನಿಗೆ ಬರಬಾರ್ದಾಗಿತ್ತ.
ಲೇ ಏನ್ ಲೇ ಇದು MAT ಗಾಡಿ ಒದರಿಸಂಗ್ ಒದರಿಸಿದಿ.
ಇನ್ನೊಂದು 5 ನಿಮಿಷ ಬಿಟ್ಟಿದ್ರೆ ಕಬ್ಬಿನ ಟ್ರಾಕ್ಟರ್ನು ಹಾರಿ ಬರ್ತಿತ್ರಿ ಇಲ್ಲಿ.
ಒಲ್ಲೆಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ.
ಹಾಂ ಹಾಂ ಹಾಂ
ನಿನಗ ದಿವ್ಯವಾಗಿರುವಂತ ಔಷಧಿ ಕೊಡ್ತೀನಿ. ಹಾ ಏ ತಗೊಳ್ಳೋ ಮಗನ, ಈ ದಿವ್ಯವಾಗಿರುವಂತ ಔಷಧಿನ ಮುಂಜಾನೆ 3 ಚಮಚೆ, ಮಧ್ಯಾಹ್ನ 3 ಚಮಚೆ, ರಾತ್ರಿ 3 ಚಮಚೆ ತಗೋ ಮಗನ, ಆರಾಮಾಗ್ತಿ ಹೋಗ್.
ಎಲ್ಲಿ ಸಿಗಿ ಬಿದ್ದದ್ರಿ? ಹಾಂ ಹಾಂ
ಯಾಕೋ?
ನೀವು ಮೂರ್ ಮೂರು ಚಮಚ ತಗೋತೀರಲ್ರಿ, ನಮ್ಮ ಮನ್ಯಾಗ ಇರುದೇ ಒಂದೇ ಚಮಚ ರೀ.
ಹಾ ಏ ಪಿಂಡ್ರಿ ಪಿಲ್ಯ
ಹಾ, ಪುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಿಲ್ಯ ಯಾವ್ದು ಇದು?
ಲೇ, ಅದೇ ಒಂದು ಚಮಚದಾಗ ಮುಂಜಾನೆ 3 ಸಲ, ಮಧ್ಯಾಹ್ನ 3 ಸಲ, ರಾತ್ರಿ 3 ಸಲ ತಗೋರೋ ಹುಚ್ಚು ನನ್ನ ಮಗನ.
ಓ ಹಿಂಗಂದ್ರೆ ಏನ್ರಿ?
ಆ
ಏನು ಹೇಳ್ರಿ ಮೇಡಮ್ ಅವ್ರ, ನಿಮ್ಮ ಡಾಕ್ಟರ್ ಬಲ್ಲಿ ಧೈರ್ಯ ಇಲ್ಲ.
ಹಾ
ಅಯ್ಯೋ, ನಮ್ ಡಾಕ್ಟರ್ ಮೇಲೆ ಧೈರ್ಯ ಇಲ್ಲ ಅಂತಿ?
ಏನು
ಓ ಏಯ್
ಇಲ್ಲ ಏ ಹೊಡಿಲಿ ಬಿಡ್ರಿ, ಯಾರ
ಡಾಕ್ಟರ್ ಬರ್ರಿ.
ಏ ಕೈ ಬಿಡು, ಕೈ ಬಿಡು,
ಸರಿ ಹಾದಿ ಬಿಡಿ ಇವ್ನು ಅವನಿಗೆ. ಅಣ್ಣ ಹಾದಿ ಬಿಡು, ಇವ್ನು ಅವನಿಗೆ ಭಾಳ ಹತ್ರ
ಕೈ ಬಿಡು. ಅಲ್ಲೇ ನಮ್ಮ ನರ್ಸ್ ಹಿಡ್ಕೊಂಡು ಏನ್ ಮಾಡ್ತೀವಿ?
ಹೊಡಿಲಿ ಬಿಡ್ರಿ. ಏಕಿ ಕೈ ಏನು ಮೆತ್ತಗದ ಅಯ್ಯವ್ವ ನೀನು, ನೀವು ಒದಿತಿದ್ರೆ ಒದಿವ.
ಹಾ ಲೇ ಎಲ್ಲೇ ಹೋಲೇವಾ, ಒದಸ್ಕೊಳಗೂ ಖುಷಿ ಪಡ್ತೀಯಲ್ಲ.
ಹ್ಞೂ ಹೊಡಸ್ಕೊಳ್ಳೋದ್ರಾಗ ಮಜಾ ಅದಲ್ರಿ.
ಕಂಟ್ರೋಲ್ ಮಾಡ್ಕೋ, ಕಂಟ್ರೋಲ್ ಮಾಡ್ಕೋ.
ಏನ್ರಿ ಏನಾಯ್ತ್ರಿ?
ಮೊನ್ನೆ ಏನಾತು ಗೊತ್ತನ? ನನ್ನ ಎದುರಿಗೆ ಹೋಲೆ ಹೋಲೆ ಬಂತ.
ಹಾ ಯಪ್ಪ ಇಲಿ
ಏಯ್
ಹುಲಿ ಹುಲಿ ನಂತರ
ಬಾಯ್ಲಿ ಮುತ್ತು ಕೊಡು ಬಾಯ್ಲಿ. ನಿನ್ನ ಅವನು ಹುಲಿ.
ಕೇಳಲಿ, ಹುಲಿ ಬಂತು ಹೊಲೆ.
ಹಾ ಏನಾಯ್ತು?
ಅಂಜಲಿಲ್ಲ ಮಗ ನಾನು.
ಹಾ
ಆ ಕಡೆ ಒದ್ರಿದ್ರೆ ಈ ಕಡೆ ಒದ್ರಿದ್ರೆ ಆ ಕಡೆ ಹೋದ್ರೆ ಹುಲಿ ಹುಲಿನೇ.
ಹೌದು ಬಿಡ್ರಿ.
ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು, ನಾನು ಅದರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ.
ಹಾ ಲವ್ ಗಿವ್ ಮಾಡಾತಿದ್ರೆ
ನಾನು ಕೇಳಲಿ, ನಾನು ಹುಲಿ ಹುಲಿ ನಿನ್ನ ತರ ನಿನ್ನ ಹೆಣ್ಣು ಹುಲಿ ಆಗತ್ತ.
ಏ ನಂತರ. ಹಾ
ನಿನ್ನ ಅವನು ಹಡದಾರ ನಿನ್ನ.
ಈ ಕಡೆ ನೋಡು, ಅದು ಬಲಗೈ ಎತ್ತು.
ಹಾ ಏನ್ ಮಾಡಿದ್ರಿ?
ನಾ ಬಿಟ್ಟು ನನ್ನ ಮಗ, ನಾನು ಬಲಗೈ ಎತ್ತಿದೆ.
ಓ ಸ್ಮೆಲ್ ಬರತ್ತದ್ರಿ ಏಕಿಗೆ.
ಕೇಳಲಿ ಈ ಕಡೆ.
ಕೈ ತಳಗಿಳಿಸ್ರಿ.
ಹಾ, ಅದು ಎಡಗೈ ಎತ್ತು.
ನಿಮ್ಮ ಕೈ ಮುಗಿತೀನಿ ಡಾಕ್ಟರ್ ಸಾಹೇಬ್ರೆ, ಈಚೆ ಕಡೆ ನಾದೀನಿ ಬ್ಯಾಡ, ಎತ್ತುದು ಬ್ಯಾಡ.
ಆಯ್ತು, ಅದು ಬಲಗಾಲೆತ್ತು.
ಹಾ ಇದಕ್ಕೆ ಬಲಗಾಲ ತರನ್ರಿ ಇದಕ್ಕೆ.
ನಾನು ಬಲಗಾಲೆತ್ತಿದ್ಯಾ? ಇದು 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 ನಾನು ಬಲಗಾಲ ಎತ್ತಿದ್ಯಾ?
ಅಟ್ಟೆ ನಿಂದ್ರಿ, ಅಟ್ಟೆ ನಿಂದ್ರಿ.
ಹಾ,
ಅಣ್ಣ ಕರೆ ಹೇಳ್ರಿ, ನಿಮ್ಮ ಊರಾಗ ಲೈಟ್ ಕಂಬಿ ನಾಯಿಗಳು ಹಿಂಗೆ ನಿಂದಿರ್ತಾವ?
ಎಲ್ಲೇ ಒಲೆ ಇದಕ್ಕ ಮತ್ತೆ ಮಗನ ಕೇಳಲ್ಲ ಏನ ಧೈರ್ಯ.
ಹಾ ಏನ್ ಧೈರ್ಯ?
ಅದು ಎರಡು ಹೆಜ್ಜೆ ಮುಂದಕ್ಕೆ ಇಡ್ತು, ನಾನು ಎರಡು ಹೆಜ್ಜೆ ಮುಂದಕ್ಕೆ ಇಟ್ಟ್ಯಾ.
ಹಾ ಹಾ
ಇನ್ನೇನ ನನ್ನ ಮ್ಯಾಗ ಹಿಂಗೆ ಜಿಗ್ಯಾಕತ್ತಿತ್ತು, ಟಿವಿ ಬಂದ್ ಮಾಡಿಬಿಟ್ಟ.
ಏನ್ ಮಾಡಿದ್ರಿ? ಏ ನಿಮ್ಮದೇ ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗೆ ನನಗೊಂದಿನ ಹುಲಿ ಬೆನ್ನ ಹತ್ತಿತ್ತು.
ಯಪ್ಪ.
ನಾ ಹಿಂಗೆ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು.
ಹಾ ಹಾ ಏ ಏ ಆ ಕಡೆ ಓಡೋಗ್ಬೇಡ ಬಿಡು ಪಾಪ, ಅದಕ್ಕೆ
ನಾ ಹಿಂಗೆ ಮುಂದೆ ಮುಂದೆ ನಮ್ಮ ಹುಲಿ ಈ ಕಡೆ ಬರ್ತದ್ರಿ ಬರೀ.
ಕಂಟ್ರೋಲ್ ತಗೋ, ಕಂಟ್ರೋಲ್ ತಗೋ.
ಹಾ ನಾ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು.
ಹಾ ಹಾ
ನನಗೂ ಇನ್ನೇನು ಹುಲಿ ಮೈ ಮ್ಯಾಗ ಜಿಗಿಬೇಕತ್ತಿತ್ತು, ಕರೆ ಹುಲಿನೇ ಕಾಲ್ ಜಾರಿ ತಳಗ ರಾಪ್ಪನೆ ಬಿದ್ದು ಬಿಡು.
ಓ ಯಪ್ಪ, ಏನ ಧೈರ್ಯ ನಿನಗ? ನಿನ್ನೊಟ್ಟು ಧೈರ್ಯ ನನಗಿದ್ರೆ ಏನ್ ಮಾಡ್ಕೋತಿದ್ದೀನಿ ಗೊತ್ತನ?
ಏನ್ ಮಾಡ್ಕೋತಿದ್ರಿ ಡಾಕ್ಟರ್ ಸಾಹೇಬ್ರ?
ಸಂಡಾಸ ಮಾಡಿಬಿಡ್ತಿದ್ದೆಪ್ಪ. ಹಾ,
ಅದು ಹುಲಿ ಕಾಲ್ ಜಾರಿ ಅದಕ್ಕೆ ಬಿದ್ದ ತಿಳ್ಕೊಂಡ್ರಿ ಮತ್ತೆ ನಾ ಮಾಡ್ಕೊಂಡಿದ್ದಕ್ಕೆ.
ಎದಕ್ಕೆ ಬಿದ್ದೈತಿ? ಐ, ಏನು ದೊಡ್ಡ ಸೂರ್ ನನ್ನ ಮಗ ಅಂತ ಅನ್ಕೊಂಡಿದ್ದೆ. ಹೋಗ,
ಡಾಕ್ಟರ್ ತಡ್ಕೋ ಡಾಕ್ಟರ್ ಹೋರಿ, ನಿಮ್ಮಂತ ದವಾಖಾನೆ ಯಾರು ಬರ್ತಾರ?
ಹೋಗ್ಲಿ, ನೀ ಹೋಗ್ಲಿ ಅಂತ ಇಟ್ಟ ಕಾಯಾಕತ್ತೀನಿ ನಾನು.
ನೀವ್ ಆದೆ ಅಂದ್ರ ನಮ್ಮಿಬ್ರು ಏಕಾಂತಕ್ಕೆ ಒಂದ್ ರೌಂಡ್. ಶಬಾಷ್. ಆಹಾ.
ಓಕೆ, ಖುಷಿ ಅನಿಸಿದ್ರೆ ಮಾತ್ರ ಚಪ್ಪಾಳೆ.
Hello hello, okay, thank you.